ಸ್ನೇಹಿತರೆ ನಮಸ್ಕಾರ. ಮಗನನ್ನು ಮಾರಿ mahalaya ಮಾಡು ಎಂಬ ಗಾದೆಯನ್ನು ನೀವು ಕೇಳಿದ್ದೀರಾ. ಅದರಂತೆ ಸಾಕಷ್ಟು ಮಂದಿ mahalaya ಅಮಾವಾಸ್ಯೆಯನ್ನು ಆಚರಿಸ್ತಾ ಇದ್ದೀರಾ. ಆದರೆ ಅದನ್ನು ಯಾವ ದಿನ ಮಾಡಬೇಕು, ಏಕೆ ಆಚರಿಸಬೇಕು, ಅನ್ನದಾನವನ್ನು ಹೇಗೆ ಮಾಡೋದು, ಪೂಜೆ ವಸ್ತ್ರದಾನ ಹೇಗೆ ಎಂಬುದನ್ನು ಹಲವಾರು ವಿಚಾರಗಳನ್ನ ಈ ದಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಮ್ಮ ಜೊತೆಯಲ್ಲಿ ಡಾಕ್ಟರ್ ವಿದ್ವಾನ್ OS ಕುಮಾರಸ್ವಾಮಿಯವರಿದ್ದಾರೆ. ಯಾವಾಗ ಪಕ್ಷವನ್ನು ಆಚರಣೆ ಮಾಡಬೇಕು, ಯಾವ ರೀತಿ ಆಚರಣೆ ಮಾಡಬೇಕು ಎಂಬುದನ್ನು ಕೇಳ್ತಾ ಹೋಗೋಣ ಬನ್ನಿ.
ಈ ಪಕ್ಷ ಅಂದರೆ 15 ದಿವಸಗಳ ಕಾಲಕ್ಕೆ ಪಕ್ಷ ಎಂಬುದಾಗಿ ಕರೆಯಲ್ಪಡ್ತಾರೆ. ಈ 15 ದಿನಗಳು ಅರ್ಥಾತ್ ಭಾದ್ರಪದ ಮಾಸದ ಕೃಷ್ಣ ಪಕ್ಷ, ಅರ್ಥಾತ್ ಹುಣ್ಣಿಮೆಯಿಂದ ಹಿಡಿದು ಭಾದ್ರಪದ ಮಾಸದ ಅಮಾವಾಸ್ಯೆಯವರೆಗೂ ಏನು ಈ 15 ದಿನಗಳ ಸಂದರ್ಭಕ್ಕೆ ಪಕ್ಷ ಎಂಬುದಾಗಿ ಕರೆಯಲ್ಪಡ್ತಾರೆ. mahalaya ಅಮಾವಾಸ್ಯೆ ಪಕ್ಷ ಅರ್ಥಾತ್ ಈ 15 ದಿನಗಳಲ್ಲಿ ಯಾವಾಗಾದರೂ ಆಗಲಿ ಪಕ್ಷವನ್ನು ಆಚರಣೆ ಮಾಡಬಹುದು. ಈ ಶ್ರೇಷ್ಠವಾದ ದಿನ mahalaya ಅಮಾವಾಸ್ಯೆ. ಏಕೆಂದರೆ ಅಮಾವಾಸ್ಯೆಗೆ ಪ್ರತಿಯೊಂದು ತಿಥಿಗೂ ಸಹ ಒಬ್ಬೊಬ್ಬ ದೇವತೆಯು ಅಧಿಪತಿಯಾಗಿರ್ತಾರೆ. ಈ ಅಮಾವಾಸ್ಯೆ ಎಂಬತಕ್ಕಂಥ ತಿಥಿಗೆ ಅಧಿಪತಿಯಾಗಿರ್ತಕ್ಕಂಥವರೇ ಪಿತೃದೇವತೆಗಳು. ಆ ಪಿತೃದೇವತೆಗಳಿಗೆ ಇಷ್ಟವಾದಂತಹದ್ದು ಅಮಾವಾಸ್ಯೆ. ಆದ್ದರಿಂದ ಆ mahalaya ಅಮಾವಾಸ್ಯೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ದಿನ ಪಿತೃದೇವತೆಗಳಿಗೆ ತುಂಬ ಇಷ್ಟವಾದ್ದು. ಅಂದು ನಾವು ಪಕ್ಷಾಚರಣೆಯನ್ನು ಮಾಡಬೇಕು.
ಹೌದು, mahalaya ಅಮಾವಾಸ್ಯೆಯ ದಿನ ಎಲ್ಲ ಹಲವಾರು ಕಾಲವಾದ ಮೃತರು, ಹಿರಿಯರು, ಕಿರಿಯರು ಈ ಭೂಮಿಗೆ ಬರ್ತಾರೆ ಎಂಬ ನಂಬಿಕೆ ಈ ಭರತ ಭೂಮಿಯಲ್ಲಿ ಜೀವಂತವಾಗಿದೆ. ಶಾಸ್ತ್ರಗಳ ಪ್ರಕಾರ ಆ ಬಂದ ಆತ್ಮಗಳಿಗೆ ಯಾವ ರೀತಿ ತೃಪ್ತಿ ಪಡಿಸಬೇಕು ಎಂಬುದನ್ನು ಕೇಳೋಣ.
ಇದು ಸಾಮಾನ್ಯವಾಗಿ ಪಿತೃದೇವತೆಗಳು, ಮಾತೃಗಣಗಳು ಕಾಲವಾಗಿರ್ತಕ್ಕಂಥವರು ಹಿಂದೂ ಸಂಪ್ರದಾಯದಲ್ಲಿ ನಾವು ಹೇಳ್ತೀವಿ, ಅವರು ತೃಪ್ತಿಯಾಗಬೇಕಾದರೆ ಅನ್ನದಾನ ಮತ್ತು ವಸ್ತ್ರದಾನದಿಂದ ಹಿರೀಕರು ತೃಪ್ತರಾಗ್ತಾರೆ ಎಂಬುದು ಇದೆ. ಮತ್ತು ಮರಣ ಹೊಂದಿದ ಸಂದರ್ಭದಲ್ಲಿ ನಾವು ದಶದಾನಾದಿಗಳನ್ನು ಸಹ ಮಾಡ್ತೀವಿ, ಅರ್ಥಾತ್ ಅದೂ ಸಹ ಪಿತೃದೇವತೆಗಳ ತೃಪ್ತಿಯಾಗಿ ಮಾಡ್ತಕ್ಕಂಥದ್ದು. ಅನಂತರ ಋಣಗಳು ಅಂತೇಳಿ ಬರ್ತದೆ. ಮಾತೃ ಋಣ, ಪಿತೃ ಋಣ, ದೈವ ಋಣ, ಸಮಾಜದ ಋಣಗಳು ಅಂತ ಏನು ಬರ್ತಾವೋ ಆ ಋಣಗಳಲ್ಲಿ ಋಣ ಅಂದರೆ ಸಾಲ, ಸಾಲ ತೀರಿಸುವುದು.
ಅದು ಈ ಪಿತೃಋಣ ಮಾತೃಋಣ ಎಂಬತಕ್ಕಂಥದ್ದನ್ನು ತೀರಿಸಬೇಕಾದ್ರೆ ನಾವು ಈ ಪಕ್ಷಾಚರಣೆಯನ್ನು ಕಡ್ಡಾಯವಾಗಿ ಮಾಡಲೇಬೇಕು.
ಹೌದು, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ ಎಂಬ ಮಾತು ಸತ್ಯ. ನಮಗಾಗಿ ತಮ್ಮ ಜೀವನವನ್ನೇ ಸವಸಿ ತಮ್ಮ ಆಸ್ತಿ, ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ ಎಲ್ಲವನ್ನು ನಮಗಾಗಿ ಬಿಟ್ಟು ಕೊನೆಗೆ ಈ ಭೂಮಿಗೆ ನಮ್ಮ ತಂದಂತಹ ದೇವರುಗಳಿಗೆ, ಹಿರಿಯರಿಗೆ ನಾವು ಈ ದಿನ ಗೌರವ ಸಲ್ಲಿಸಲೇಬೇಕಿದೆ. ಅದರಂತೆ ಯಾವ ಧರ್ಮದಲ್ಲಿ ಯಾವ ರೀತಿ ಈ ಪುಣ್ಯದ ಕಾರ್ಯವನ್ನ ಮಹಾಲಯ ಅಮಾವಾಸ್ಯೆಯನ್ನು ಆಚರಿಸ್ತಾರೆ ಎಂಬುದನ್ನು ತಿಳಿಯೋಣ.
ಇದನ್ನು ಎಲ್ಲ ಧರ್ಮಗಳಲ್ಲೂ ಈ ಪಕ್ಷಾಚರಣೆ ಉಂಟು. ಮುಸ್ಲಿಂ ಬಾಂಧವರು ಅವರು ಮಾಡ್ತಾರೆ, ವಸ್ತ್ರದಾನಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡ್ತಾರೆ. ಅವರು ಒಂದು ಕಾಲದಲ್ಲಿ ಆ ಒಂದು ಸಂದರ್ಭದಲ್ಲಿ ಅವರು ವಸ್ತ್ರದಾನಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಹಿರೀಕರನ್ನು ತೃಪ್ತಿ. ಕ್ರೈಸ್ತ ಸಂಪ್ರದಾಯದಲ್ಲಿ ದೀಪವನ್ನು ಬೆಳಗಿಸುವುದರ ಮೂಲಕ ಅವರು ಅವರ ಹಿರೀಕರ ಒಂದು ಆತ್ಮಕ್ಕೆ ಶಾಂತಿಯಾಗಲಿ ಅಂತೇಳಿ ಬೇಡ್ಕೊಳ್ತಾರೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪಕ್ಷಾಚರಣೆ ಎಂಬುದಾಗಿ ಮಾಡ್ತೀವಿ. ಈ ಪಕ್ಷಾಚರಣೆಯನ್ನು ಮಾಡಬೇಕಾದ್ರೆ ಒಂದು ಇದರಲ್ಲಿ ಪಿಂಡ ಪ್ರಧಾನ ಅಂತೇಳಿ ಹೇಳ್ತಾರೆ, ಪಿಂಡವನ್ನು ಕೊಡುವುದು. ಎರಡನೇದು, ಶೈವ ಸಂಪ್ರದಾಯದಲ್ಲಿ, ವೀರಶೈವ ಸಂಪ್ರದಾಯದಲ್ಲಿ ಈ ಪಿಂಡ ಪ್ರಧಾನಗಳು ಇಲ್ಲ. ಅವರೂ ಪಕ್ಷವನ್ನು ಆಚರಣೆ ಮಾಡಲೇಬೇಕು. ಯಾವ ರೀತಿ ಮಾಡಬೇಕು? ಶಿವಯೋಗಿ ಸಂತೃಪ್ತೋ ತತ್ತೃಪ್ತೋ ಭವತು ಶಂಕರಃ ತತ್ತೃಪ್ತ್ಯ ತನ್ಮಯಂ ವಿಶ್ವಂ ತೃಪ್ತಿಮೇತಿ ಚರಾಚರಂ. ಏನು ಹೇಳ್ತಾರೆ? ಒಬ್ಬ ಶಿವಯೋಗಿ ಅರ್ಥಾತ್ ಪುರೋಹಿತರು ಅನ್ಬೋದು, ಸ್ವಾಮಿಗಳು ಅನ್ಬೋದು, ಜಂಗಮರು ಅನ್ಬೋದು, ಗುರುಗಳು ಅನ್ಬೋದು, ಅಂತಹವರನ್ನ ಮನೆಗೆ ಕರೆತಂದು ಅವರಿಗೆ ಪಾದಪೂಜೆಯನ್ನು ಮಾಡಿ ಅವರಿಗೆ ಅರ್ಥಾತ್ ಭೋಜನವನ್ನು ಉಣಪಡಿಸಿ. ಯಾಕೆ ಅಂದರೆ ಆ ಶಿವನೇ ಹೇಳಿದ್ದಾನಂತೆ, ಶಿವಯೋಗಿ ಸಂತೃಪ್ತೋ, ಅವನ ಪಾದದಲ್ಲಿ ನಾನು ನೆಲೆಸಿರುತ್ತೇನೆ, ಒಬ್ಬ ಜಂಗಮನ ಪಾದದಲ್ಲಿ, ಒಂದು ಶಿವಯೋಗಿಯ ಪಾದದಲ್ಲಿ ನಾನು ಯಾವಾಗಲೂ ಇರ್ತೀನಿ ಅಂತೇಳಿ ಅಭಯವನ್ನು ಕೊಟ್ಟಿದ್ದಾನಂತೆ. ಆದ್ದರಿಂದ ಅಂತಹ ಪಾದಪೂಜೆಯನ್ನು ಮಾಡಿ ಆತನನ್ನು ತೃಪ್ತಿಗೊಳಿಸಿ, ಏನು ಅನ್ನದಾನ, ವಸ್ತ್ರದಾನ, ಅವರೇ ಉಡತಕ್ಕಂತಹ ಉಡುಗೆಯನ್ನು ಕೊಟ್ಟು ನಾನಾ ವಿಧವಾದ ಭಕ್ಷ್ಯ ಭೋಜ್ಯಗಳನ್ನು ತಯಾರು ಮಾಡಿ ಅದನ್ನು ಹಿರೀಕರಿಗೂ ಸಮರ್ಪಿಸಬೇಕು. ಕಾಲವಾಗಿರ್ತಕ್ಕಂಥ ಹಿರೀಕರಿಗೆ ಎಡೆ ಇಡುವುದು ಅಂತ ಹೇಳ್ತಾರೆ. ಅದನ್ನೂ ಮಾಡಿ ಆ ಒಂದು ಜಂಗಮರಿಗೂ ಸಹ ಪಾದಪೂಜೆಯನ್ನು ಮಾಡಿ ಮತ್ತೆ ಅವರಿಗೆ ಆ ಭೋಜನವನ್ನು ಉಣಪಡಿಸಿ. ಅದನ್ನೇ ಹೇಳ್ತಾರೆ, ಒಬ್ಬ ಶಿವಯೋಗಿ ಆಗಿರ್ತಕ್ಕಂಥವನು ಸಂತೃಪ್ತೋ ತೃಪ್ತೋ ಭವತಿ ಶಂಕರ, ಅವನು ತೃಪ್ತಿಯನ್ನು ಹೊಂದಿದರೆ ಆ ಭಗವಂತನ ತೃಪ್ತಿ ಆಗ್ತಾನೆ. ಆ ಭಗವಂತ ತೃಪ್ತಿ ಆದರೆ ಆ ಭಗವಂತನಲ್ಲಿ ಅಡಗಿರ್ತಕ್ಕಂಥ ಸಕಲ ಜೀವ ಚರಾಚರ ವಸ್ತುಗಳು ತೃಪ್ತಿ ಆಗ್ತದೆ ಎಂಬುದಾಗಿ ಹೇಳ್ತಾರೆ.
ಹೌದು, ಕಣ್ಣಿಗೆ ಕಾಣದ ದೇವರನ್ನ ಪೂಜಿಸುವ ನಾವು ನಮಗೆ ಬದುಕಿನ ಜೀವದಾನ ಮಾಡಿದ ಆ ಕರುಣಾಮಯಿಗಳು, ಆ ಹಿರಿಯರನ್ನ ಪೂಜಿಸಬೇಕಾಗಿರುವುದು ನಮ್ಮ ಕರ್ತವ್ಯವಾಗಿದೆ. ಹಾಗಾದ್ರೆ ನಾವು ಅಮಾವಾಸ್ಯೆಯ ದಿನ ಎಷ್ಟು ಸಮಯಕ್ಕೆ ನಾವು ಎಡೆ ಹಾಕಬೇಕು, ತಡವಾದ್ರೆ ಮಧ್ಯರಾತ್ರಿ ಏನೆಲ್ಲ ಸಮಸ್ಯೆ ಆಗುತ್ತದೆ ಎಂಬುದನ್ನ ಕೇಳೋಣ.
ಈ ಮಂಗಳ ಕಾರ್ಯಾದಿಗಳನ್ನು ಮಾಡಬೇಕಾದ್ರೆ ಮಾತ್ರ ನಾವು ಬ್ರಾಹ್ಮಿ ಮುಹೂರ್ತ ಎಂಬುದಾಗಿ ಹೇಳ್ತೀವಿ. ಆದರೆ ಈ ಎಡೆ ಇಡುವುದು ಎಂದರೆ ಮಧ್ಯಾಹ್ನ ಸೂರ್ಯನು ನೆತ್ತಿಯ ಮೇಲೆ ಬಂದ ಸಂದರ್ಭದಲ್ಲಿ ಎಡೆ ಇಡುವುದು ಶ್ರೇಯಸ್ಕರ. ಅರ್ಥಾತ್ ಇದಕ್ಕೆ ಯಾವುದೇ ರೀತಿ ರಾಹುಕಾಲ ಆಗಲಿ, ಗುಳಿಕ ಕಾಲ ಆಗಲಿ, ಯಮಗಂಡ ಕಾಲವಾಗಲಿ ಏನೂ ನೋಡುವಂತೆ ಇಲ್ಲ. ಮಧ್ಯಾಹ್ನ 12 ಗಂಟೆಯ ಹಿಂದೆ ಮುಂದೆ ಮಾಡುವುದು ತುಂಬ ಶ್ರೇಯಸ್ಕರ. ಸಂಜೆ ಅಲ್ಲಿ ಪ್ರೇತಾದಿಗಳಿಗೆ, ಅರ್ಥಾತ್ತು ಏನಾದರೂ ನಾವು ಸಂಜೆ ಹೊತ್ತು ಏನಾದರೂ ಮಾಡ್ತಾ ಇದ್ದರೆ ಏನಪ್ಪ ದೆವ್ವ ತಿನ್ನೋ ಹೊತ್ತು ಈ ಥರ ಎಲ್ಲ ಮಾತನಾಡ್ತಾರೆ. ಅರ್ಥಾತ್ ಆ ಸಂಜೆಯಲ್ಲಿ ಮಾಡ್ತಕ್ಕಂಥದ್ದು ಪ್ರೇತಾದಿಗಳಿಗೆ ಅನ್ವಯಿಸ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ಸಾಯಂಕಾಲ ನಿಷಿದ್ಧ. ಮತ್ತು ಮಧ್ಯರಾತ್ರಿಯಲ್ಲಿ ಮಾಡ್ತಕ್ಕಂಥದ್ದು ಭೂತಗಳಿಗೆ ಅನ್ವಯಿಸ್ತದೆ. ಇಲ್ಲಿ ಪಿತೃ ದೇವತೆಗಳು ಅಂತೀವಿ ನಾವು. ಸತ್ತೋದ ತಕ್ಷಣನೇ ಸತ್ತೋದ್ರು ಅನ್ನೋದಿಲ್ಲ, ದೆವ್ವ ಅನ್ನೋದಿಲ್ಲ, ಪೀಡೆ ಅನ್ನೋದಿಲ್ಲ, ಪಿಶಾಚಿ ಅನ್ನೋದಿಲ್ಲ. ನಾವೇನಂತೀವಿ? ಪಿತೃ ದೇವತೆಗಳು ಅಂತೀವಿ. ಮತ್ತು ಎರಡನೇದಾಗಿ ಸ್ವರ್ಗಸ್ಥರಾದರು, ಲಿಂಗೈಕ್ಯರಾದರು ಎಂಬ ಪದಗಳನ್ನು ನಾವು ಉಪಯೋಗಿಸೋದ್ರಿಂದ ಅವರಿಗೆ ಒಂದು ಪಿಂಡವನ್ನು ಆಗಲಿ ಮತ್ತು ಎಡೆಯನ್ನು ಆಗಲಿ ಇಡುವಂಥ ಸಂದರ್ಭ ಮಟ್ಟ ಮಧ್ಯಾಹ್ನ ಅರ್ಥಾತ್ 12 ಗಂಟೆಯ ಆಸುಪಾಸಿನಲ್ಲಿ ಮಾಡುವುದು ಒಳ್ಳೆಯದು. ಏನಿದು ಅನುಕೂಲ ಸಿಂಧೂ ಅಂದರೆ ಎಲ್ಲರಿಗೂ ಅನುಕೂಲವಾದ ಸಮಯ ಅನುಕೂಲ ಸಿಂಧೂ. ಆ ರೀತಿ ಮಾಡುವುದರಿಂದ ಪಿತೃಗಣಗಳಿಗೆ ನಾವು ದೇವತೆಗಳು ಎಂಬುದಾಗಿ ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಮಧ್ಯಾಹ್ನದಲ್ಲಿ ಇಡುವುದೇ ಶ್ರೇಯಸ್ಕರ. ಇಲ್ಲಿ ಕಾಲ ಆಗೋಗ್ಬಿಟ್ಟವ್ರಿ ಅನ್ನತಕ್ಕಂಥದ್ದು ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಬಾರ್ದು. ಮಧ್ಯಾಹ್ನ ಮಾಡೋದೇ ಶ್ರೇಯಸ್ಕರ. ಸಂಜೆ ಅನುಕೂಲ ಸಿಂಧು, ಎಲ್ಲರಿಗೂ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಮಾಡ್ಬೋದೇ ಹೊರತು, ಆದರೆ ಮಧ್ಯಾಹ್ನ ಸಂದರ್ಭದಲ್ಲೇ ಮಾಡುವುದು ಎಲ್ಲ ರೀತಿಯಿಂದಲೂ ಶ್ರೇಯಸ್ಕರ.
ಹೌದು, ಶಾಸ್ತ್ರ ಮಧ್ಯಾಹ್ನ ಮಾಡಬೇಕು ಅಂತ ಹೇಳಿದ್ರೆ ತಮ್ಮ ಅನುಕೂಲಕ್ಕಾದರೂ ಸಂಜೆ ಆದರೂ ಮಾಡಲಿ ಬಿಡಿ. ಆದರೆ ಇತ್ತೀಚಿನ ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ಕೆಲವರು ತಮ್ಮ ತಂದೆ ತಾಯಿ ಅಥವಾ ಮೃತ ವ್ಯಕ್ತಿಗಳಿಗೆ ಯಾವುದೇ ಕಾರ್ಯಗಳನ್ನು ಮಾಡದೆ mahalaya ಅಮಾವಾಸ್ಯೆ ದಿನ ಎಡೆ ಕೂಡ ಇಡೋದಿಲ್ಲ. ಈ ಬಗ್ಗೆ ಅವರು ಯಾವ ರೀತಿ ಸಮಸ್ಯೆ ಅನುಭವಿಸ್ತಾರೆ ಎಂಬುದನ್ನು ಕೇಳಿ.
ಸರಿಯಾದ ಒಂದು ಕ್ರಿಯೆಗಳನ್ನು ಮಾಡದೆ ಹೋದರೆ ನಮಗೆ ಎಲ್ಲ ರೀತಿಯಲ್ಲೂ ಅಡ್ಡಿ ಆತಂಕಗಳು ಬರ್ತವೆ, ವಂಶವೃದ್ಧಿಗೆ ಅಡೆತಡೆಗಳು ಹಾಕ್ತವೆ. ಬುದ್ಧಿಮಾಂದ್ಯ ಮಕ್ಕಳು, ಅಂಗವಿಕಲ ಮಕ್ಕಳು, ಜನನ ಹಾಕ್ತಕ್ಕಂಥದ್ದು, ಮಕ್ಕಳೇ ಆಗದೆ ಇರ್ತಕ್ಕಂಥದ್ದು, ಇವೆಲ್ಲ ಕೂಡ ಅಂದರೆ ವಂಶಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು. ಅರ್ಥಾತ್ ಮಕ್ಕಳು, ಮೊಮ್ಮಕ್ಕಳು, ಮುಮ್ಮಕ್ಕಳು ಅಂತೇಳಿ ಹೇಳ್ತೀವಿ. ಮತ್ತು ಸಂತಾನಹೀನರಾಗ್ತಾರೆ. ಸಂತಾನವಾದರೂ ಆ ಮಕ್ಕಳಲ್ಲಿ ಆರೋಗ್ಯದ ಸಮಸ್ಯೆಗಳು, ಬುದ್ಧಿಮಾಂದ್ಯ ಮಕ್ಕಳು, ಅಂಗವಿಕಲ ಮಕ್ಕಳು, ಈ ಥರದ್ದೆಲ್ಲ ಆಗೋದ್ರಿಂದ ಮೇಯ್ನ್ ನಾವು ಪಿತೃದೇವತೆಗಳನ್ನು ಆರಾಧನೆ ಮಾಡುವ ವಿಚಾರವೇ ಇಷ್ಟು. ನಮ್ಮ ವಂಶವೃದ್ಧಿಯಾಗಬೇಕು. ನೋಡಿ, ಯಾರಾದರೂ ಒಬ್ಬರು ಬಂದು ಗಂಡಸರು ನಮಸ್ಕಾರ ಮಾಡಿದ್ರೆ ಏನು ಹೇಳೋದಿಲ್ಲ. ಮೊದಲನೇ ವಾಕ್ಯ ನಾವು ಹೇಳೋದೇ ಆಕಲ್ಪಾಂ ತಮ್ಮ ವಂಶಾಭಿವೃದ್ಧಿರಸ್ತು, ಸೂರ್ಯ ಚಂದ್ರರಿರೋವರೆಗೂ ನಿನ್ನ ವಂಶ ಬೆಳಗಲಿ ಅಂತೇಳಿ ಹೇಳ್ತೀವಿ.
ಕೇಳಿದ್ರಲ್ಲ ಸ್ನೇಹಿತರೆ, ಯಾರು ತನ್ನ ತಂದೆ ತಾಯಿ ಅಜ್ಜಿ ತಾತ ಸೇರಿದಂತೆ ಎಲ್ಲವರನ್ನು ಮರಿತಾರೋ ಅವರಿಗೆ ಭಗವಂತ ಶಿಕ್ಷೆ ಕೊಟ್ಟರೆ ನಾನು ಕೂಡ ಸಪೋರ್ಟ್ ಮಾಡೋಕ್ಕೆ ಹೋಗಲ್ಲ, ನೀವು ಕೂಡ ಸಪೋರ್ಟ್ ಮಾಡೋಕ್ಕೆ ಹೋಗಬೇಡಿ. ಆದರೆ ಆ ಕೆಲಸವನ್ನು ಮಾಡೋದಕ್ಕೆ ಆಗಲಿಲ್ಲ ಅಂತ ಅಂದರೆ ಬೇರೆ ಪರಿಹಾರ ಇದೆ, ಮನಸ್ಸಿದ್ರೆ ಮಾರ್ಗ ಎಂಬುದಕ್ಕೆ ದೊಡ್ಡವರ ಅಥವಾ ಹಿರಿಯರ ಹೆಸರಿನಲ್ಲಿ ಏನು ಮಾಡ್ಬೋದು ಎಂಬುದನ್ನು ಹೇಳ್ತಾರೆ, ಕೇಳಿ.
ಮಾಡಲಿಕ್ಕೆ ಆಗದೇ ಹೋದ ಪಕ್ಷದಲ್ಲಿ ಅನ್ನದಾನ ನಡೆಯುವಂಥ ಸ್ಥಳಗಳಲ್ಲಿ, ದೈವಕ್ಷೇತ್ರಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ ಅವರ ಹೆಸರಿನಲ್ಲಿ ಏನೋ ಒಂದು ಡಿಪಾಸಿಟ್ ಥರ ಮಾಡಿಬಿಟ್ಟು, ಸಾಕಷ್ಟು ಕ್ಷೇತ್ರಗಳಿದೆ ಅನ್ನದಾನ ನಡೀತಕ್ಕಂಥ ಕ್ಷೇತ್ರಗಳು, ಧರ್ಮಸ್ಥಳ ಆಗ್ಬೋದು, ಯಡಿಯೂರು ಆಗ್ಬೋದು, ಹೊರನಾಡು ಆಗ್ಬೋದು. ಅಂತಹ ಅನ್ನದಾನ ನಡೆಯುವಂಥ ಸ್ಥಳಗಳಲ್ಲಿ ಒಂದು ಡಿಪಾಸಿಟನ್ನು ಇಟ್ಟು ಅವರ ಹೆಸರಿನಲ್ಲಿ ಪಕ್ಷದ ಸಂದರ್ಭದಲ್ಲಿ ಒಂದು ಅನ್ನದಾನ ಕ್ರಿಯೆಯನ್ನು ಸಹ ಮಾಡಬಹುದು. ಪಿತೃದೇವತೆಗಳು ತೃಪ್ತಿ ಆಗಬೇಕಾದ್ರೆ ದಾನ ಧರ್ಮಾದಿಗಳನ್ನು ಮಾಡಬೇಕು, ದೈವ ಕಾರ್ಯಗಳನ್ನು ಮಾಡಬೇಕು. ಇಂಥವ್ರ ಮಗ ಕಟ್ಸಿದ್ದಾನೆ, ಇಂಥ ಅವ್ರ ಹೆಸರಿನಲ್ಲಿ ಒಂದು ಶಾಲೆ ಕಟ್ಟಿಸಿ, ಒಂದು ದೇವಸ್ಥಾನ ಕಟ್ಟಿಸಿ, ಮಕ್ಕಳುಗಳಿಗೆ ಒಂದು ಲೇಖನ ಸಾಮಗ್ರಿಗಳನ್ನು ಕೊಡಿ. ಅದು ಸಹ ಪಿತೃದೇವತೆಗಳು ದಾನ ಧರ್ಮಾದಿಗಳಿಂದ ಪಿತೃದೇವತೆಗಳು ತೃಪ್ತಿ ಆಗ್ತಾರೆ. ಬರೀ ಎಡೆ ಇಟ್ಟರೇನೆ ತೃಪ್ತಿ ಆಗ್ತಾರೆ ಅಂತೇಳಿ ಇಲ್ಲಿ ಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಿಲ್ಲ. ಹಸಿದವರಿಗೆ ಎಷ್ಟೋ ಅನಾಥಾಶ್ರಮಗಳಿದ್ದಾವೆ, ದಾಸೋಹಗಳು ಇದ್ದಾವೆ, ಮತ್ತು ಹಾಸ್ಪಿಟಲ್ಸ್ ಆಗ್ಬೋದು, ರೋಗಿಗಳಿಗಾಗ್ಬೋದು, ಅಂಥವರಿಗೆ ಒಂದು ವಸ್ತ್ರದಾನ, ಅನ್ನದಾನ, ಬೇರೆ ರೀತಿಯಾದ ದಾನಾದಿಗಳನ್ನು ಮಾಡುವುದರಿಂದ ಆ ಹಿರೀಕರು ತೃಪ್ತಿ ಆಗ್ತಾರೆ ಅಂತೇಳಿ ಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಿದೆ.
ಹೌದು, ಕೇಳಿದ್ರಲ್ಲ ಬಂಧುಗಳೇ, ನಾವು ಕೂಡ ಮಾಡಬೇಕಾಗಿರೋದು ಇಷ್ಟೇ. ಯಾಕೆ ಅಂತ ಅಂದರೆ ನಿಮ್ಮ ತಂದೆ ತಾಯಿ ಅಥವಾ ಮೃತರಾದವರ ಆತ್ಮಕ್ಕೆ ತೃಪ್ತಿ ಸಿಗಬೇಕು ಅಂತ ಅಂದರೆ ಅನ್ನದಾನ ಪುಣ್ಯಗಳನ್ನ ಮಾಡೋದ್ರ ಜೊತೆಗೆ ಈ ವಿಡಿಯೋನು ಹೆಚ್ಚು ಜನಕ್ಕೆ ಶೇರ್ ಮಾಡಿ ನೀವು ಕೂಡ ಪುಣ್ಯ ಕಟ್ಕೊಳ್ಳಿ. ಅದೇ ರೀತಿ ನಿಮ್ಮ ತಂದೆ ಅಥವಾ ತಾಯಿ ಮೃತರಾದ ವಿಚಾರಕ್ಕೆ ಸಂಬಂಧಿಸಿದಂತೆ ಅವರ ಹೆಸರುಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ನೆನಪಿಸ್ಕೊಳ್ಳಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಬಂಧುಗಳೇ. ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಮತ್ತೊಮ್ಮೆ ಹೇಳ್ತಾ ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.